ಸಿಂಹ ಯಾವತ್ತೂ ಹಿಂದಕ್ಕೆ ಹೋಗೋದಿಲ್ಲ, ಅದು ದಾಳಿ ಮಾಡುವ ಮೊದಲು ಶಾಂತವಾಗಿ ಗಮನಿಸುತ್ತದೆ. ಅಂತಹ ಒಂದು ಸಿಂಹ ಭಾರತ ಭೂಮಿಯಲ್ಲಿ ಜನ್ಮ ತಾಳಿ ಮೊಘಲ್ ಸಾಮ್ರಾಜ್ಯವನ್ನು ನಡುಗಿಸಿತು. ಆತನ ಹೆಸರು ಛತ್ರಪತಿ ಶಿವಾಜಿ. ಈ ಕಥೆ ಕೇವಲ ಒಬ್ಬ ರಾಜನ ಬಗ್ಗೆ ಅಲ್ಲ, ಇದು ಧರ್ಮಕ್ಕಾಗಿ ಹೋರಾಡಿದ ವೀರನ ಕಥೆ. ಆತನ ಪ್ರಾಣವನ್ನು ಲೆಕ್ಕಿಸದೆ ಹೋರಾಡಿದ ಪುತ್ರ. ಮರಾಠ ಗರ್ವ ಸಂಭಾಜಿ ಮಹಾರಾಜ್. ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಸಂಭಾಜಿ ಮಹಾರಾಜ್ ಅವರ ಜೀವನ ಚರಿತ್ರೆ ಕನ್ನಡದಲ್ಲಿ. ಮೊಘಲ್ ಸೇನೆಗಳೊಂದಿಗೆ ಲೋಹದ ಹೋರಾಟ ನಡೆಸಿ ಅವರನ್ನು ಯುದ್ಧಭೂಮಿಯಿಂದ ಓಡಾಡಿದ ಅಪರೂಪದ ವೀರರಲ್ಲಿ ಒಂದಾಗಿ ಮರಾಠ ಸಾಮ್ರಾಜ್ಯದ ಶಕ್ತಿಶಾಲಿ ನಾಯಕರಾಗಿದ್ದವರು ಛತ್ರಪತಿ ಶಿವಾಜಿ. ಶಿವಾಜಿ ಮಹಾರಾಜರ ಕಾಲದಲ್ಲಿ ದಕ್ಷಿಣ ಭಾರತದ ಮೇಲೆ ಹಿಡಿತ ಸಾಧಿಸಲು ಮೊಘಲ್ ಚಕ್ರವರ್ತಿ ಔರಂಗಜೇಬನು ಮಾಡಿದ ಎಲ್ಲಾ ಪ್ರಯತ್ನಗಳು ವಿಫಲವಾದವು. ಶಿವಾಜಿಯ ಮಹಾನ್ ಶೌರ್ಯ ಮತ್ತು ತಂತ್ರಜ್ಞಾನವನ್ನು ಅರಿಯಲು ಮೊಘಲ್ ಸಾಮ್ರಾಜ್ಯವು ಅವರೊಂದಿಗೆ ಒಪ್ಪಂದಕ್ಕೆ ಬಂದಿತ್ತು ಎಂಬುದು ಸಾಕ್ಷಿ. ಶಿವಾಜಿಯ ಅಕಾಲಿಕ ನಿಧನದ ಬಳಿಕ ಅವರ ಪುತ್ರ ಸಂಭಾಜಿ ಅಧಿಕಾರವನ್ನು ವಹಿಸಿಕೊಂಡರು. ಒಂಬತ್ತು ವರ್ಷಗಳ ಕಾಲ ತಂದೆಯಂತೆಯೇ ಹೋರಾಟ ಮಾಡಿ ಮೊಘಲ್ ಸೇನೆಗಳಿಗೆ ತೀವ್ರ ಪೈಪೋಟಿ ನೀಡಿದರು. ಮರಾಠ ಸಾಮ್ರಾಜ್ಯದ ಎರಡನೇ ರಾಜನಾಗಿದ್ದ ಸಂಭಾಜಿಯ ಜೀವನಗಾಥೆಯನ್ನು ಆಧರಿಸಿ ತೆರೆಗೆ ಬಂದ ಛಾವಾ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಸಂಚಲನ ಮೂಡಿಸಿದೆ. ನಟ ವಿಕ್ಕಿ ಕೌಶಲ್ ಅವರು ಸಂಭಾಜಿಯ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ನಿರ್ದೇಶಕ ಲಕ್ಷ್ಮಣ್ ಉಟೇಕರ್ ಅವರ ಕಥಾನಾಯಕನಾಗಿ ಈ ಚಿತ್ರ ಹೃದಯಸ್ಪರ್ಶಿಯಾಗಿ ಮೂಡಿಬಂದಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಚಿತ್ರಕ್ಕೆ ಅಪಾರ ಪ್ರಶಂಸೆಗಳು ವ್ಯಕ್ತವಾಗುತ್ತಿವೆ. ಹಿಂದೂ ಸಾಮ್ರಾಜ್ಯ ನಿರ್ಮಾಣವೇ ತಮ್ಮ ಗುರಿಯೆಂದು ಘೋಷಿಸಿದ್ದ ಶಿವಾಜಿ ಮಹಾರಾಜರು ಮೊಘಲ್ ಚಕ್ರವರ್ತಿ ಔರಂಗಜೇಬನಿಗೆ ನಿದ್ರೆ ಕಳೆದುಹೋಗುವಂತೆ ಮಾಡಿದರು. ಅವರ ಗೆರಿಲ್ಲಾ ಯುದ್ಧ ತಂತ್ರಗಳಿಂದ ಮೊಘಲ್ ಸೇನೆಗಳು ಹೀನಾಯ ಸೋಲನುಭವಿಸಿದವು. ಹದಿನಾರು ಎಪ್ಪತ್ನಾಲ್ಕರಲ್ಲಿ ರಾಯಗಡ ಕೋಟೆಯಲ್ಲಿ ಅವರು ಛತ್ರಪತಿ ಪಟ್ಟಾಭಿಷೇಕ ಪಡೆದರು. ಹಿಂದುತ್ವ ಮಾತ್ರವಲ್ಲದೆ ನ್ಯಾಯಸಮ್ಮತ ಆಡಳಿತ, ಸಮೃದ್ಧ ಜಾಣ್ಮೆ, ಸುಧಾರಿತ ತೆರಿಗೆ ನೀತಿಗಳ ಮೂಲಕ ರಾಜ್ಯದ ಕಲ್ಯಾಣಕ್ಕಾಗಿ ಶಿವಾಜಿ ಮಹಾರಾಜರು ಶ್ರಮಿಸಿದರು. ಅವರ ದೇಶಭಕ್ತಿ, ಧೈರ್ಯ, ನಾಯಕತ್ವ ಪೀಳಿಗೆಗಳಿಗೆ ಸ್ಫೂರ್ತಿಯಾಗಿ ಉಳಿದಿದೆ.
ಶಿವಾಜಿಯ ಅಗತ್ಯವಿಲ್ಲದ ನಿಧನದಿಂದ ಅವರ ಹಿರಿಯ ಪುತ್ರ ಸಂಭಾಜಿ ಸಿಂಹಾಸನವನ್ನು ಏರಿ ಹದಿನಾರು ಎಂಬತ್ತೊಂದರಿಂದ ಹದಿನಾರು.